Hello, ನಮಸ್ಕಾರ ಎಲ್ರಿಗೂ. ನಾನು Gayithri. Welcome to my channel GAYU'S GLITZ. Welcome back. ಮತ್ತು ಇವತ್ತು ಕೊನೆಯ ವಿಡಿಯೋ ಆಗಿರುತ್ತೆ ಇದು ನಮ್ಮ ದಾವಣಗೆರೆ ಈವೆಂಟಿಂದು. ನಮ್ಮ ಊರಿನವರಾದ ಹಾಲೇಶ್ ಅವರು ರಾಗಿ ಹುಲ್ಲನ್ನು ತಂದಿದ್ದರು. ಸಂಕ್ರಾಂತಿ ಸುಗ್ಗಿಯ ಒಂದು ಸೆಲೆಬ್ರೇಷನ್ ಅಂದ್ಕೊಂಡೇ ಶುರು ಮಾಡಿದ್ವಿ. ಆದರೆ ನಮಗೆ ತೀರಾ ಅಂದ್ಕೊಂಡಷ್ಟು ಮಾಡಲಿಕ್ಕೆ ಸಮಯ ಸಾಕಾಗಲಿಲ್ಲ. ಇರೋದ್ರಲ್ಲೇ ಎಷ್ಟು ಸಾಧ್ಯವೋ ಅಷ್ಟು ಮಾಡಿದ್ವಿ. ಏನಂದರೆ ನಮಗೆ ಹೆಲ್ಪಿಂಗ್ ಹ್ಯಾಂಡ್ಸ್ ಅಂತ ಇರಲ್ಲ. ಕಾರ್ಯಕ್ರಮನ ನಡ್ಸ್ಕೊಡೋದು ನಾವೇನೇ. ನಿರೂಪಣೆಗೆ ನಮ್ಮ ವೀಣಾ ಮೇಡಮ್ ಇದ್ದರು ಆಫ್ಕೋರ್ಸ್, ಬಟ್ ಅಲ್ಲಿ ಬರುವಂಥ ಎಲ್ಲ ಸಬ್ಸ್ಕ್ರೈಬರ್ಸ್ನ ನಾನು ಮಾತಾಡಿಸ್ಬೇಕು, ಹಾಗೆ ಸುಧಾ ಎಲ್ಲ ಸ್ಟಾಲ್ ಕಡೆ ಓಡಾಡಬೇಕು. ಇನ್ನು ಇಲ್ಲಿ ಆರ್ಗನೈಸ್ ಮಾಡೋರು ಯಾರು, ಅರೇಂಜ್ಮೆಂಟ್ಸ್ ಮಾಡೋರು ಯಾರು? ಈ ಒಂದು ಕಾರಣದಿಂದ ನಮಗೆ ಈ ಡೆಕೋರೇಷನ್ಸ್ ಪಾರ್ಟ್ನ ಬಿಟ್ಬಿಟ್ವಿ. ಹಾಗೆ ಒಂದು ಡ್ರೋನಲ್ಲಿ ತೆಗೆದಂಥ ಒಂದು ನೋಟ ಸಖತ್ತಾಗಿ ಅನಿಸ್ತು. ಯಾಕಂದರೆ ಸ್ಟೇಜ್ ಮೇಲೆ ನಿಂತ್ಕೊಂಡು ನಮಗೆ ಹೇಗಾಗ್ತಾಯಿದೆ ಏನು ಎತ್ತ ಅಂತ ಗೊತ್ತಾಗಲಿಲ್ಲ. ಬಟ್ ಈಗ ನೋಡುವಾಗ ಅಷ್ಟು ಖುಷಿ ಆಗತ್ತೆ ಅಂದರೆ ನಿಜವಾಗ್ಲೂ ತುಂಬ ಚೆನ್ನಾಗಾಯಿತು ಈವೆಂಟು. ತುಂಬ ಖುಷಿಯಿಂದ ಸಂಜೆ ವಾಪಸ್ ಬಂದ್ವಿ ಎಲ್ಲರೂ ಮನೆಗೆ. ಯಾಕಂದರೆ ಯಾಕೋ ಗೊತ್ತಿಲ್ಲ, ಈ ಸಲ ತುಂಬ ತೃಪ್ತಿಯಾಗಿ ನಮ್ಮ ಈವೆಂಟ್ ಮುಗೀತು ಅಂತ ನಮ್ಗೆ ಅನ್ನಿಸ್ತಾ ಇತ್ತು. ಇದು ನೋಡಿ, ಮಧ್ಯಾಹ್ನ 2:30ರಿಂದ ಒಂದು 4 ಗಂಟೆವರೆಗೂ ಆ್ಯಾವ್ರೇಜ್ ಆಗಿದ್ದರು ಕ್ರೌಡು. ಆದರೆ ಬೆಳಗ್ಗೆ 10:30ಯಿಂದ ಶುರುವಾಯಿತು ಕ್ರೌಡು. ಮೈ ಗಾಡ್, ಯಾರು ಯಾರು ಗೊತ್ತಾಗ್ತಾ ಇರಲ್ಲ, ಅಷ್ಟು ಜನ ಇದ್ದರು. ತುಂಬ ಖುಷಿಯಾಯಿತು. ನೀವೆಲ್ಲರೂ ಈ ರೀತಿ ಸ್ಪಂದಿಸ್ತಾ ಇರೋದ್ರಿಂದಲೇ ನಮಗೆ ಇನ್ನೂ ಹೆಚ್ಚೆಚ್ಚು ಹುಮ್ಮಸ್ಸು ಮುಂದಿನ ಕಾರ್ಯಕ್ರಮ ಆಯೋಜಿಸಲಿಕ್ಕೆ. ಪ್ರತಿ ಸಲ ಬರೀ ಬೆಂಗಳೂರು ದಾವಣಗೆರೆ, ಬೆಂಗಳೂರು ದಾವಣಗೆರೆ ಆಗ್ತಾ ಇದೆ. ಸುಮಾರು ಜನ ಅದನ್ನೇ ಹೇಳ್ತಾ ಇದ್ದೀರಾ. ಅದಕ್ಕೋಸ್ಕರ ನಾವು ಯೋಚನೆ ಮಾಡ್ತಾ ಇದ್ದೀವಿ ಎಲ್ಲ ಜಿಲ್ಲೆಗಳಿಗೆ ಹೋಗಿ ಬರೋಣ ಅಂತ. ನಿಮ್ಮ ನಿಮ್ಮ ಜಿಲ್ಲೆ ಎಲ್ಲಿ ನೀವು ಕರಿತಾ ಇದ್ದೀರೋ ನನಗೊಂದು ಹೆಲ್ಪ್ ಮಾಡಿ. ಮುಂದೆ ನಿಮ್ಮ ಜಿಲ್ಲೆಯಲ್ಲಿ ಯಾವುದಾದ್ರೂ ಒಂದು ನಿಮ್ಮ ಊರಿನಲ್ಲಿ ಒಂದು ಗೌರ್ಮೆಂಟ್ ಸ್ಕೂಲ್ನ ಮಾತಾಡಿ, ಯಾವುದೇ ಖರ್ಚಿಲ್ಲದೆ ಆ ಗೌರ್ಮೆಂಟ್ ಸ್ಕೂಲಿಗೆ ನಮ್ಮ ಕೈಲಾದಷ್ಟು ಸಹಾಯನ ನಾವು ಮಾಡ್ತೀವಿ. ಯಾವುದೇ ಖರ್ಚಿಲ್ಲದೆ ಬಂದು ನಿಮ್ಮೆಲ್ಲರನ್ನೂ ಭೇಟಿ ಮಾಡಿ, ಅಂದರೆ ಸಂಭ್ರಮ ಆಚರಣೆಗಿಂತ ನಿಮ್ಮನ್ನೆಲ್ಲ ಭೇಟಿ ಮಾಡೋದು ಹೆಚ್ಚು ಮುಖ್ಯ. ಹಾಗಾಗಿ ನಾವೆಲ್ಲರೂ ಬರ್ತೀವಿ, ನಿಮ್ಮನ್ನು ಮೀಟ್ ಮಾಡ್ತೀವಿ, ಆ ಸ್ಕೂಲ್ ಗ್ರೌಂಡಲ್ಲಿ ಮಾತಾಡಿಸ್ಬಿಟ್ಟು ವಾಪಸ್ ಬರ್ತೀವಿ. ಇದೊಂದಕ್ಕೆ ನೀವು ಸಹಾಯ ಮಾಡಿ. ಯಾಕಂದರೆ ದಾವಣಗೆರೆ ನನ್ನೂರು, ಬೆಂಗಳೂರು ನಮ್ಮ ಟೀಮಲ್ಲಿರೋ ಸುಮಾರು ಜನರ ಊರು. ಹಾಗಾಗಿ ಆಯೋಜಿಸೋಕ್ಕೆ ತುಂಬ ಸುಲಭ ಆಗುತ್ತೆ. ಅದೇ ಬೇರೆ ಜಿಲ್ಲೆಗೆ ಹೋಗಬೇಕು ಅಂತಂದರೆ ತುಂಬ ಕಷ್ಟ. ಹುಬ್ಬಳ್ಳಿಯಲ್ಲಿ ಗೊತ್ತಾಗ್ಬಿಡ್ತು ನಮಗೆ ಎಷ್ಟು ನಾವು ಸ್ಟ್ರಗಲ್ ಮಾಡಬೇಕು ಒಂದು ಇವೆಂಟ್ ಮಾಡಬೇಕು ಅಂದರೆ. ಅದಕ್ಕೋಸ್ಕರ ಈ ಚಿಕ್ಕ ಜವಾಬ್ದಾರಿಯನ್ನು ನಾನು ನಿಮಗೆ ಹೇಳ್ತಾ ಇದ್ದೀನಿ. ನಿಮ್ಮ ಊರಿನಲ್ಲಿರೋ ಶಾಲೆಯ ಯಾವುದಾದ್ರೂ ಒಂದು ಆವರಣದಲ್ಲಿ ನಮಗೆ ಅವಕಾಶ ಕೊಟ್ಟರು ನಾವು ಬಂದು ತುಂಬ ಸಿಂಪಲ್ಲಾಗಿ ನಿಮ್ಮನ್ನು ಮೀಟ್ ಮಾಡಿಕೊಂಡು ಬರ್ತೀವಿ. ನೋಡೋಣ, ಈ ಒಂದು ಯೋಚನೆ ಅಂತೂ ಬಂದಿದೆ, ಮುಂಬರೋ ದಿನಗಳಲ್ಲಿ ಯಾವ ರೀತಿ ಆಗುತ್ತೆ ಅಂತ ನೋಡ್ತಾ ಹೋಗೋಣ. ಇದು ಸ್ಟೇಜ್ ಹತ್ರ ಒಂದು ಒಂದಷ್ಟು ಚೇರ್ಸ್ ಹಾಕಿರ್ತೀವಿ, ಜನರಿಗೆ ನೆರಳಿರುತ್ತೆ, ಬಂದು ಆರಾಮಾಗಿ ಸ್ವಲ್ಪ ಹೊತ್ತು ಕುತ್ಕೋತಾರೆ. ಶಾಪಿಂಗ್ ಮಾಡೋಕ್ಕೆ ಹೋದಾಗ ಅವರ ಹಸ್ಬೆಂಡ್ಸ್ ಬಂದು ಕುತ್ಕೋತಾರೆ, ಇಲ್ಲ ವಯಸ್ಸಾಗಿರೋರು ಸ್ವಲ್ಪ ಸುಧಾರಿಸ್ಕೊಂಡು ಕುತ್ಕೊಂಡು ಆಮೇಲೆ ಶಾಪಿಂಗ್ ಮಾಡ್ತಾರೆ. ಅಜ್ಜಿ ಅರಮನೆ ಅಂತೂ ಬೆಳಗ್ಗೆಯಿಂದ ರಾತ್ರಿವರೆಗೂ ಹೀಗೆ ಕಿಕ್ಕಿರ್ದಿದ್ರು ಜನ, ನಮಗೆ ಕಾಣಿಸ್ತಾನೂ ಇರಲಿಲ್ಲ ಈ ಕಡೆಯಿಂದ. ನಾನು ನಿನ್ನೆಯಿಂದಲೂ ವಿಡಿಯೋ ನೋಡ್ತಾ ಇದ್ದೀನಿ, ಅಲ್ಲಿ ಒಳಗೆ ಯಾರಿದ್ದಾರೆ ಅಂತ ಕೂಡ ಗೊತ್ತಾಗಲ್ಲ, ಅಷ್ಟರ ಮಟ್ಟಿಗೆ ಕ್ರೌಡ್ ಇತ್ತು. ಹಾಗೆ ನಮ್ಮ ಇಳಕಲ್ ಸಂಗೀತ ಅವ್ರದ್ದು ಸ್ಟಾಲ್ ಕೂಡ ಒಂದು ರೀತಿ ಇಳಕಲ್ ಸಂಗೀತ ಅವ್ರದ್ದು ಜಾತ್ರೆ ಥರನೇ ಇರುತ್ತೆ ಯಾವಾಗ್ಲೂ. ನೋಡಿ, ಆ ಡ್ರೋನಲ್ಲಿ ತೆಗ್ದಿರೋದಕ್ಕೆ ನಮಗೆ ಈ ಒಂದು ವ್ಯೂ ನೋಡ್ಲಿಕ್ಕೆ ಸಿಕ್ತು, ತುಂಬ ಚೆನ್ನಾಗಿ ಅನಿಸುತ್ತೆ. ಒಂದು ಯೂಟ್ಯೂಬ್ ಚಾನಲಲ್ಲಿ ಮೀಟ್ ಆ್ಯಂಡ್ ಗ್ರೀಟು, ಕುಟುಂಬ ಸಮ್ಮಿಲನ ಅಂತ ಮಾಡ್ತಾ ಇದ್ದೀವಿ ಅಂತ ಹೇಳಿದ ತಕ್ಷಣ ಇಷ್ಟು ಜನ ಬಂದು ಸ್ಪಂದಿಸ್ತಿರಲ್ಲ, ನಿಜವಾಗ್ಲೂ ಹೃತ್ಪೂರ್ವಕವಾಗಿ ನಾನು ಧನ್ಯವಾದ ಹೇಳ್ತೀನಿ ನಿಮ್ಮೆಲ್ರಿಗೂ. ಈ 3 ದಿನ ನಾನು ನಿಮಗೆಲ್ರಿಗೂ thanks ಹೇಳ್ತಾನೆ ಇದ್ದೀನಿ. ಕಾರಣ, ಒಂದು ಕಾರ್ಯಕ್ರಮ ಸಕ್ಸಸ್ಫುಲ್ ಆಗೋದು ಅಂದರೆ ನೀವೆಲ್ಲರೂ ಬಂದಾಗಲೇ. ನಾವು ಬೆಳಗ್ಗೆ ಹೋಗಿ ನಿಂತರೆ ಯಾರು ಬರ್ತಾರೆ, ಯಾವ ಊರಿಂದ ಬರ್ತಾರೆ ಅಂತ ಕಾಯ್ತಾ ಇರ್ತೀವಿ. ಬಂದಾಗ ನಿಜವಾಗ್ಲೂ ನನಗೆ ದಾವಣಗೆರೆ ಈವೆಂಟ್ ಪ್ರತಿ ಸಲಕ್ಕೂ ಅಚ್ಚರಿ ತರೋದು ಏನಂದರೆ, ಒಂದು ಜಿಲ್ಲೆ ಅಲ್ಲ, ಈ ಶಿವಮೊಗ್ಗ, ಚಿತ್ರದುರ್ಗ, ಈ ಕಡೆ ರಾಣೆಬೆನ್ನೂರು, ಹಾವೇರಿ, ಬಿಜಾಪುರ್, ಬೀದರ್, ಗುಲ್ಬರ್ಗ, ಇಷ್ಟು ಕಡೆಯಿಂದನೂ, ಧಾರವಾಡಿಂದನೂ ಬಂದಿದ್ದರು, ಹುಬ್ಳಿಂದನೂ ಬಂದಿದ್ದರು, ಇಷ್ಟು ಜನ ಬಂದಿದ್ದರು. ನನಗೆ ಅದು ಹೇಳ್ತೇನೆ, ನಾನು ನೆನ್ಪಿಟ್ಕೊಳ್ಳೋಕ್ಕೂ ಆಗಿಲ್ಲ ಹೆಸರುಗಳು, ಅಷ್ಟು ಬೇರೆ ಬೇರೆ ಊರುಗಳಿಂದ ಜನ ಬಂದಿದ್ದರು. ಇದು ಅಜ್ಜಿ ಅರಮನೆ ಸ್ಟಾಲ್. ಹೇಳ್ದ್ನಲ್ಲ, ಅವ್ರುಗಳು ಕಾಣಿಸ್ತಾನೆ ಇರಲಿಲ್ಲ, ಅಷ್ಟು ಜನ ಕಿಕ್ಕಿರ್ದಿದ್ರು. ಹಾಗೆ ನಮ್ಮ ಸ್ಟೇಜ್ ಫಂಕ್ಷನ್ ಅದ್ರ ಪಾಡಿಗೆ ಅದು ನಡೀತಾ ಇತ್ತು, ಇಲ್ಲಿ ವ್ಯಾಪಾರದ ಪಾಡಿಗೆ ವ್ಯಾಪಾರ ನಡೀತಾ ಇತ್ತು, ಜನ ಅಷ್ಟು ಜನ ಇದ್ದಿದ್ದರಿಂದ. ಹಾಗೆ ನಾವು ಚಿಕ್ಕದಾಗಿ ಒಂದು ಫೋಟೋ ಸೆಷನ್ ಮಾಡ್ಕೊಂಡ್ವಿ. ಇಲ್ಲಿ ಸಂಗೀತ ಮತ್ತು ಅರುಣ, ಆರ್ಯನ್ಸ್ food ಅರುಣ ಅವರು, ಹಾಗೆ ಇಲ್ಲಿ ನಮ್ಮ ಲತಾ ರಮೇಶ್ ಅವರು ಇದ್ದಾರೆ, ಸುಧಾ ಇದ್ದಾರೆ. ಎಲ್ಲರೂ ಸ್ಟೇಜ್ ಫಂಕ್ಷನ್ ಮುಗಿಯೋವರೆಗೂ ಎಲ್ಲರೂ ಅಲ್ಲೇ ನನಗೆ ಸಹಕಾರ ಕೊಡ್ತಾರೆ. ಹಾಗೆ ಅಮ್ಮ, ನಮ್ಮ ಮನೆಯವ್ರ ಅಕ್ಕ, ಭಾವ ಎಲ್ಲರೂ ಇದ್ದಾರೆ ಇಲ್ಲಿ. ಅದೇ ಹೇಳಿದ್ನಲ್ಲ, ನಾನೊಂದು ರೀತಿ ಪುಣ್ಯವಂತೆ ಅಂತ. ಫ್ಯಾಮಿಲಿ, ಫ್ರೆಂಡ್ಸ್ ಎಲ್ಲರ ಸಪೋರ್ಟಿಂದಲೇ ನಾವು ಈ ಕಾರ್ಯಕ್ರಮ ಇಷ್ಟು ಯಶಸ್ವಿಯಾಗಿ ಮಾಡ್ಲಿಕ್ಕೆ ಸಾಧ್ಯ. ಇವರೆಲ್ಲ ನಮ್ಮ ಸಿಂಗಿಂಗ್ ಗ್ರೂಪ್ನವರು. ಅವರು ಕೂಡ ಪ್ರತಿ ಇವೆಂಟ್ಗೂ ವೀಣಾ ಮೇಡಮ್ ಸ್ಟೂಡೆಂಟ್ಸ್ ಅಷ್ಟು ಚೆನ್ನಾಗಿ ಬಂದು ನಮಗೆ ಕೋಆಪ್ರೇಟ್ ಮಾಡಿ ಕಾರ್ಯಕ್ರಮನ ಯಶಸ್ವಿಯಾಗಿ ಮುಗಿಸಿಕೊಡ್ತಾರೆ. ಇದು ಇವಾಗ ಅಭ್ಯಾಸ ಆಗೋಗಿದೆ ನಮಗೆ, ಅವ್ರು ಬರ್ತಾರೆ ಅನ್ನೋದು. ಸೊ ಇನ್ನು ಮುಂದಕ್ಕೆ ಇನ್ನೂ ಅಚ್ಚುಕಟ್ಟಾಗಿ ಮಾಡಬೇಕು, ಇನ್ನೂ ತೃಪ್ತಿಕರವಾಗಿ ಮಾಡಬೇಕು. ನನಗೆ ಏನೋ ಒಂಥರ ಸ್ಟೇಜ್ ಫಂಕ್ಷನಲ್ಲಿ ಇವತ್ತಿಗೂ ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ, ಅದನ್ನು ಇನ್ನೂ ಚೆನ್ನಾಗಿ ಆಯೋಜಿಸ್ಕೋಬೇಕು ಅನ್ನೋದೊಂದಿದೆ. ನೋಡೋಣ, ಮುಂಬರೋ ದಿನಗಳಲ್ಲಿ ಅದೇ ರೀತಿ ಮಾಡ್ಕೊಳ್ಳೋಣ. ನಮ್ಮ ವೀಣಾ ಮೇಡಮ್ ತುಂಬ ಚೆನ್ನಾಗಿ ನಿರೂಪಣೆ ಮಾಡಿಕೊಟ್ರು. ಅವ್ರು ಬಂದರೆ ನನಗೆ ಇನ್ನೂ ಧೈರ್ಯ ಇರುತ್ತೆ ಮುಂದಿನ ಈವೆಂಟ್ಗಳಲ್ಲಿ. ಯಾಕಂದರೆ ಅವ್ರು ಅಷ್ಟು ಚೆನ್ನಾಗಿ ಎಲ್ಲ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಾರೆ, ಪದಗಳ ಜೋಡಣೆ ಅಷ್ಟು ಚೆನ್ನಾಗಿದೆ, ಅವರ ಭಾಷೆಯ ಮೇಲಿನ ಹಿಡಿತ ಅಷ್ಟು ಚೆನ್ನಾಗಿದೆ. ಆಗ ನಾನು ಸಬ್ಸ್ಕ್ರೈಬರ್ಸ್ನ ಮಾತಾಡಿಸಿ ಎಲ್ಲ ಸಬ್ಸ್ಕ್ರೈಬರ್ಸು ಒಂದು ಫೋಟೋ ತೆಗೆಸ್ಕೊಳ್ಳೋಕ್ಕೆ ಆಸೆ ಪಡ್ತಿರ್ತಾರೆ. ನಾನು ಪದೇ ಪದೇ ಸ್ಟೇಜ್ ಮೇಲೆ ಹೋದಾಗ ಒಂದು ರೀತಿ ಡಿಸ್ಟರ್ಬೆನ್ಸ್ ಅನಿಸುತ್ತೆ. ಅದಕ್ಕೋಸ್ಕರ ನಾನು ಆದಷ್ಟು ಅಲ್ಲಿ ಕಾನ್ಸಂಟ್ರೇಟ್ ಮಾಡಬೇಕು ಅಂದರೆ ಇಲ್ಲಿ ಯಾರಾದರೂ ವಹಿಸ್ಕೋಬೇಕಾಗತ್ತೆ.
ನೋಡಿದ್ರಲ್ಲ, ಇವರೆಲ್ಲ ನಮ್ಮ ಸಬ್ಸ್ಕ್ರೈಬರ್ಸು. ಜತಿ ಅಣ್ಣ, ಉಷಾ ಮೇಡಮ್ ಅವರ ವೈಫ್, ಸಾರಿ ಉಷಾ ಮೇಡಮ್ ಅವರ ಹಸ್ಬೆಂಡ್ ಇದ್ದಾರಲ್ಲಿ. ಹಾಗೆ ನಮ್ಮ ಭಾವ ಅಮ್ಮನ ಜೊತೆ ಮಾತಾಡ್ತಾ ಇದ್ದಾರೆ. ಇವರೆಲ್ಲ ಸಿಂಗಿಂಗ್ ಗ್ರೂಪ್ನವರು. ಸಿಂಗಿಂಗ್ ಗ್ರೂಪ್ನವ್ರಿಗೆ ಅಂದರೆ ಅವ್ರಿಗೆ ಒಂದು ಅಪ್ರಿಸಿಯೇಷನು, ಟೋಕನ್ ಆಫ್ ಅಪ್ರಿಸಿಯೇಷನ್ ನಾವು ಕೊಡ್ತಾ ಇದ್ದೀವಿ. ಯಾಕಂದರೆ ಪ್ರತಿ ಈವೆಂಟ್ಗೂ ನಾ ಹೇಳ್ದಂಗೆ ಅವ್ರು ರೆಡಿ ಇರ್ತಾರೆ, ಬಂದು ಒಂದು ಕಾರ್ಯಕ್ರಮನ ಅಚ್ಚುಕಟ್ಟಾಗಿ ನಡೆಸಿಕೊಟ್ಟು ಹೋಗ್ತಾರಲ್ವ, ಅದಕ್ಕೆ. ಇದು ಸಾಯಿ ಬ್ರಷ್ ಪ್ಲೇ, ನಮ್ಮ ರೂಪಶ್ರೀಯವರ painting classes. Roopashree online painting classes ತೊಗೊಳ್ತಾ ಇದ್ದಾರೆ, ಆಫ್ಲೈನು ತೊಗೊಳ್ತಾ ಇದ್ದಾರೆ. ಆನ್ಲೈನಲ್ಲಿ ನಮ್ಮ GAYU'S GLITZ ಕುಟುಂಬದ ಎಷ್ಟೋ ಸಬ್ಸ್ಕ್ರೈಬರ್ಸ್ ಜಾಯಿನ್ ಆಗಿ ಸಕ್ಸಸ್ಫುಲಿ ಅವ್ರದ್ದು ಕ್ಲಾಸಸ್ ನಡೀತಾ ಇದೆ. ಆಫ್ಲೈನಲ್ಲಿ ಅವರು ಸುಮಾರು ಜನ ಸ್ಟೂಡೆಂಟ್ಸಿಗೆ ಕಲಿಸಿದ್ದಾರೆ. ಆ ಎಲ್ಲ ಸ್ಟೂಡೆಂಟ್ಸು ಅವರವರ ಪೇಂಟಿಂಗ್ಸ್ನ ಡಿಸ್ಪ್ಲೇಗೆ ಇಟ್ಟಿದ್ದರು. ಹಾಗೆ ಹೊಸದಾಗಿ ಬರುವಂಥ ಮಕ್ಕಳಿಗೆ ಅಲ್ಲೇ ಕೂರಿಸಿ ಆ್ಯಕ್ಟಿವಿಟೀಸ್ ಕೂಡ ಮಾಡಿಸ್ತಾಯಿದ್ರು. ಇದು ಕವಿತಾ ಅವ್ರದ್ದು ಬಟರ್ಫ್ಲೈ ಟ್ರೆಂಡ್ಸ್ ಶಾಪ್ ಇದು. ಇವರ ಕುರ್ತಾ ಅಂತೂ ಸೂಪರ್. ಸೊ ಯಾವಾಗಲೂ ಅಷ್ಟೇ ತುಂಬ ಚೆನ್ನಾಗಿ ಜನ ಸ್ಪಂದಿಸ್ತಾರೆ. ಸ್ವಸ್ಥ ಕುಕ್ವೇರ್, ನಮ್ಮ ಆಶಾ ಮೇಡಮ್ ಅವರ cast iron products. Cast iron ಪ್ರಾಡಕ್ಟ್ಸಿಗೆ ಆಶಾ ಅವರು ಫೇಮಸ್. ಹಾಗಾಗಿ ಪ್ರತಿಯೊಬ್ಬರು ಅದು ಹೆವಿ ಇರೋದ್ರಿಂದ ಈವೆಂಟಲ್ಲಿ ಬಂದು ತೊಗೊಂಡು ಹೋಗೋರೇ ಹೆಚ್ಚು ಜನ. ತುಂಬ ಒಂದಕ್ಕಿಂತ ಒಂದು ವಿಭಿನ್ನವಾದ ಡಿಸೈನ್ಸ್ನ ಅವ್ರು ಮಾಡಿದ್ದಾರೆ. ಹಾಗೆ ಅರುಣ ಅವರ ಆರ್ಯನ್ಸ್ food ಪ್ರಾಡಕ್ಟ್ಸ್, ಎಲ್ಲ ರೀತಿ ಮಸಾಲೆ ಪುಡಿಗಳು, ಗರಂ ಮಸಾಲ, ಸಾಂಬಾರು, ಪುಳಿಯೋಗರೆ, ವಾಂಗಿಬಾತು ಪ್ರತಿಯೊಂದೂ ಅರುಣ ತಂದಿರ್ತಾರೆ. ತುಂಬ ಚೆನ್ನಾಗಿದೆ ಕೂಡ, ಟೇಸ್ಟ್ ವೈಸ್ ಅಂತೂ ಸಖತ್ತಾಗಿದೆ. ಹಾಗೆ ಇಲ್ಲಿ ನೀವು ನೋಡ್ತಾ ಇದ್ದೀರಾ ರೀತ್ ಅಂತ ಹೇಳಿ ಪುಷ್ಪ ಅವರ ಒಂದು ಸ್ಟಾಲ್. ಅವರು ಎಲ್ಲ ಹೆಣ್ಣು ಮಕ್ಕಳಿಗೂ 5 ವರ್ಷದಿಂದ ಹಿಡಿದು 15 ವರ್ಷ 18 ವರ್ಷದ ಮಕ್ಕಳವರೆಗೂ ಹೆಣ್ಣು ಮಕ್ಕಳಿಗೆ ಲಂಗ ಬ್ಲೌಸು, ಲಂಗ ದಾವಣಿನ ಸ್ಟಿಚ್ ಮಾಡಿಸಿ ಕೊಡ್ತಾರೆ. ಇದು ಶ್ರುತಿಯವರ ಸ್ಟಾಲ್. ಶ್ರುತಿಯವರ oxidise jewellery, gold coated jewellery display ಇರುತ್ತೆ. ತುಂಬ ಚೆನ್ನಾಗಿತ್ತು ಮಾತ್ರ. ನಾನು ಕೂಡ ಒಂದು ನೆಕ್ ಪೀಸ್ ಶ್ರುತಿ ಅವ್ರದ್ದನ್ನು ಹಾಕ್ಕೊಂಡಿದ್ದೆ. ಕಾರಣ ಅದು ತುಂಬ ನನ್ನ ಸೀರೆಗೂ ಮ್ಯಾಚ್ ಆಗ್ತಾಯಿತ್ತು. ನಾನು ಹೋದಾಗ ತೊಗೊಂಡು ಬಂದಿದ್ದು, ತುಂಬ ಚೆನ್ನಾಗಿದೆ. ಹಾಗೆ ನಮ್ಮ ಮಂಚಿ ಸರ್ ಕೂಡ ನಾನು ಹೇಳ್ದಾಗೆ ಅವರು ಅವರ ಸ್ಟಾಲ್ ಕೂಡ ಹಾಕಿದರು. ಅವರ ಸ್ಟಾಲಲ್ಲಿ ನಿಮಗೆ ಆ್ಯಸ್ ಯೂಶುವಲ್ ಗೊತ್ತಲ್ವಾ, ಸಿಲ್ಕ್ ಸೀರೆಗಳು ತುಂಬ ಚೆನ್ನಾಗಿ ಸಿಕ್ಕತ್ತೆ. ಹಾಗಾಗಿ ಮಂಚಿ ಸರ್ ಸ್ಟಾಲ್ ಕೂಡ ಇತ್ತು ಅಲ್ಲಿ. ಇನ್ನು ಹಾಗೆ ಹೋಗ್ತಾ ಮುಂದಕ್ಕೆ ಹೋದರೆ ನಮಗೆ ತನುಶ್ರೀ ಅವರ ಶಾಪ್. ಇದು ಹೊಸ ಶಾಪು. ಇಲ್ಲಿ ತನುಶ್ರೀ ಅವ್ರಿಗೆ ಮಕ್ಕಳಿಗೆ ಟ್ರೆಡಿಷ್ನಲ್ ಗೇಮ್ಸು, ಬುಕ್ಸು ಒಂದು ವಿಭಿನ್ನವಾಗಿ ಮಕ್ಕಳಿಗೆ ಹೇಳಿಕೊಟ್ಟು ಅವರು ಆಟ ಆಡ್ಬೋದು. ರಾಮಾಯಣ ಮಹಾಭಾರತನ ಬರೀ ಆಟದಲ್ಲೇ ಕಲಿಯುವಂಥ ಒಂದು ಸುವರ್ಣಾವಕಾಶ. ಹಾಗೆ ನಮ್ಮ ಭಾರತಿಯವರ ಶ್ರೀಲಕ್ಷ್ಮಿ ಬ್ಯಾಗ್ ವರ್ಕ್ಸ್, ಎಲ್ಲ ರೀತಿಯ shopping bags, travel bags, pouches, purse, sling bags, ಒಂದಲ್ಲ ಎರಡಲ್ಲ ಎಲ್ಲ ಖುದ್ದಾಗಿ ಭಾರತಿ ಡಿಸೈನ್ ಮಾಡಿರುವಂಥ ಬ್ಯಾಗ್ಸು ಅವರ ಸ್ಟಾಲ್ ಕೂಡ ಇತ್ತು. ಇಲ್ಲಿ ಯಾವುದನ್ನು ಹೇಳಲಿ ಯಾವುದನ್ನು ಬಿಡಲಿ, ಪ್ರತಿ ಪ್ರಾಡಕ್ಟ್ಸು ಅಷ್ಟೇ ಕೈಯಲ್ಲಿ ಮುಟ್ಟಿ ಮಾಡಿರುವಂಥದ್ದು. ಇನ್ನು ಮುಂದಕ್ಕೆ ಹೋದರೆ ಶೀಲಾ ಅವರ ಬ್ಲೌಸಸ್, ರೆಡಿಮೇಡ್ ಬ್ಲೌಸಸ್ಸು. ಎಷ್ಟೋ ಜನರು ತಮ್ಮ ಸ್ಯಾರೀಸ್ನ ತೊಗೊಂಡು ಬಂದು ಅಲ್ಲಿ ಮ್ಯಾಚ್ ಮಾಡಿ ಮಾಡಿ ಬ್ಲೌಸಸ್ನ ತೊಗೊಳ್ತಾ ಇದ್ರು. ಇನ್ನು ಮಿಕ್ಸ್ ಆ್ಯಂಡ್ ಮ್ಯಾಚ್, ನಂತರ ಮಿಕ್ಸ್ ಆ್ಯಂಡ್ ಮ್ಯಾಚ್ ಉಡೋರ್ಗಂತೂ ಸಖತ್ತಾಗಿರುತ್ತೆ ಈ ಕಲೆಕ್ಷನ್ಸು. ನೋಡ್ಬೋದು, ಶೀಲಾ ಕೂಡ ಅದೇ ಥರ ಹಾಕಿದ್ದಾರೆ. ಹಾಗೆ ನಮ್ಮ ನೀಲಿಕಲಾ ಅವರ ಸ್ಟಾಲ್ ಸ್ವಲ್ಪ ಹಿಂದಕ್ಕಾಯಿತು. ತುಂಬ ಜನರಿಗೆ ಅದು ಗೊತ್ತಾಗಲಿಲ್ಲ ಅನ್ಕೋತೀನಿ. ಬಟ್ ನೀಲಿಕಲನ್ ಜ್ಯುವೆಲ್ರಿ ಸೂಪರ್. ಪ್ರತಿಯೊಬ್ಬರೂ ಕೇಳ್ಕೊಂಡು ಕೇಳ್ಕೊಂಡು ಹೋಗ್ತಾಯಿದ್ರು ನನ್ನ ಹತ್ರ, ಮಣ್ಣಿನ ಜ್ಯುವೆಲ್ರಿ ಎಲ್ಲಿ ಸಿಗುತ್ತೆ ಮೇಡಮ್, ಮಣ್ಣಿನ ಜ್ಯುವೆಲ್ರಿ ಎಲ್ಲಿ ಸಿಗುತ್ತೆ ಅಂತ. ಹಾಗೆ ನೀಲಿಕಲನ ಕ್ರಿಯೇಟಿವಿಟಿ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಇದ್ದಂಥ ಡಿಸೈನ್ಸ್ ಇನ್ನೊಂದು ಸಲ ಇರಲ್ಲ, ಅಷ್ಟು ಚೆನ್ನಾಗಿ ಮಾಡಿಸ್ತಾರೆ. ಹಾಗೆ ಇದು ಇಳಕಲ್ ಸಂಗೀತ ಅವರ ಸ್ಟಾಲು. ಎಲ್ಲ ರೀತಿ ಇಳಕಲ್ ಸಾರೀಸು, ಅದರಲ್ಲೂ ಸ್ಪೆಷಲಿ ನಾನು ಉಟ್ಟಿದ ಸೀರೆಗಳಂತೂ ಸುಮಾರು ಜನ ಕೇಳಿದ್ರಂತೆ. ಸಂಗೀತ ಅದೇ ಹೇಳ್ತಾಯಿದ್ರು, ಮೇಡಮ್ ನೀವು ಉಟ್ಟಿದ ಸೀರೆ ಎಷ್ಟು ಜನ ಬಂದು ಕೇಳ್ತಾಯಿದ್ರು ಅಂಥೇಳಿ. ಹಾಗೆ ಇನ್ನೂ ಒಂದಿಬ್ಬರು ಕಮೆಂಟ್ ಹಾಕಿದ್ರು, ನಿನ್ನೆ ನಾನು ಉಟ್ಟಿದ್ದು ಫಂಕ್ಷನಲ್ಲಿ ಇಳಕಲ್ ರೇಷ್ಮೆ ಸೀರೆ 7,000 ರೂಪಾಯಿ ಅದಕ್ಕೆ. ಹಾಗೆ ನಮ್ಮ ಪೂರ್ಣಿಮಾ ಅವರು ಸಕಲೇಶ್ಪುರದಿಂದ ಬಂದಿದ್ದರು. ಕಾಫಿ, ಟೀ, ಏಲಕ್ಕಿ, ಶುಂಠಿ ಪುಡಿ ಈ ಥರ ತೊಗೊಂಡು ಬಂದಿದ್ದರು. ಅವರ ತೋಟದಲ್ಲೇ ಬೆಳೆದಿರುವಂಥ ಪ್ರಾಡಕ್ಟ್ಸು. ಹಾಗೆ ಕಾಫಿ ಬೇಸ್ಡ್ ಪ್ರಾಡಕ್ಟ್ಸ್ ಕೂಡ ಇತ್ತು ಅವ್ರ ಹತ್ರ. ತುಂಬ ಚೆನ್ನಾಗಿತ್ತು ಕಾಫಿ ಪೌಡ್ರು, ಟೀ ಪೌಡ್ರು. ತುಂಬ ಖುಷಿಯಾಗಿ ತುಂಬ ಜನ ತೊಗೊಂಡೋದ್ರು. ಹಾಗೆ ದಾವಿಯೋ ಶ್ಯಾಂಪು ಕೂಡ ಇತ್ತು. ದಾವಿಯೋ ಫೇಸ್ ವಾಶ್, ಬಾಡಿ ವಾಶ್ ಹಾಗೆ ಶ್ಯಾಂಪು, ಅದು ಅವರ ಸ್ಟಾಲ್ ಕೂಡ ಇತ್ತು. ಅಲ್ಲೂ ಕೂಡ ಸುಮಾರು ಜನ ಬಂದು ಶ್ಯಾಂಪೂನ ತೊಗೊಂಡು ಹೋದರು. ಇನ್ನು ಹಾಗೆ ಮುಂದಕ್ಕೆ ಹೋಗ್ತಾ ಹೋಗ್ತಾ ಹೋದರೆ ಪೂರ್ಣಿಮಾ ಅವ್ರದ್ದು ಸ್ಟಾಲ್ ಇತ್ತು. ಪೂರ್ಣಿಮಾ ಅವ್ರದ್ದು ಸಿರಿಪೂರ್ಣ, ಓಕೆ, ಇದು ನಮ್ಮ ಪ್ರಭು ಅವ್ರದ್ದು, ಕಾಳಘಟ್ಟ ಪ್ರಭು ಅವರ ಪಾಟ್ರಿ ಸ್ಟಾಲು. ಇಲ್ಲಿ ಪ್ರಭು ತನ್ನ ಕೈಯಲ್ಲಿ ರಚಿಸಿದಂಥ ಈ ಕಲಾಕೃತಿಗಳು ಒಂದಕ್ಕಿಂತ ಒಂದು ಬ್ಯೂಟಿಫುಲ್ ಆಗಿತ್ತು. ದೀಪಗಳು, ಉರ್ಲಿಗಳು, ಶೋ ಪೀಸ್ಗಳು, ಗಣಪತಿ, ಒಂದ ಎರಡ ಸಿಕ್ಕಾಪಟ್ಟೆ ಕ್ಯೂಟಾಗಿತ್ತು ಎಲ್ಲದನ್ನು. ಸುಮಾರು ಜನ ತೊಗೊಂಡ್ರು. ಹಾಗೆ ತಾರಾನ ಪ್ರಕೃತಿ ಅನ್ನೋ ಹೆಸರಲ್ಲಿ ಬರ್ತಾ ಇರುವಂಥ ಅಗರಬತ್ತಿ, ಧೂಪದ ಬತ್ತಿಗಳು, ಧೂಪದ ಕಡ್ಡಿಗಳು, ಹಾಗೆ ಗಂಧದ ಕಡ್ಡಿಗಳು, ತುಂಬ ನ್ಯಾಚುರಲಿ ಯಾವುದೇ ಒಂದು ಸೈಡ್ ಎಫೆಕ್ಟ್ಸ್ ಇಲ್ಲ, ಯಾರಿಗೂ ಹೆಲ್ದಿಗೆ ಹಾರ್ಮ್ಫುಲ್ ಇಲ್ಲದೆ ಇರುವಂಥ ಪ್ರಾಡಕ್ಟ್ಸು, ದೇಸಿ ಹಸುವಿನ ಸೆಗಣಿ ಬಳಸಿ ಮಾಡಿರುವಂಥ ಪ್ರಾಡಕ್ಟ್ಸು. ಹಾಗೆ ಸಿರಿಪೂರ್ಣ ಪೂರ್ಣಿಮಾ ಅವರ ಮಾಲ್ಟು, ಎಲ್ಲ ರೀತಿಯಲ್ಲಿ ಮಾಲ್ಟು, ಪ್ರೋಟೀನ್ ಪೌಡರು, ಬಾದಾಮ್ ಪೌಡರು, ಇತ್ತೀಚೆಗಂತೂ ಮ್ಯೂಸ್ಲಿ, ಮಲ್ಟಿಗ್ರೇನ್ ಆಟ ಎಲ್ಲದನ್ನು ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ತುಂಬ ನಾವು ಕಣ್ಣಾರೆ ನೋಡಿ ಕೊಂಡ್ಕೊಂಡು ಬಂದಿರೋವಂಥ ಪ್ರಾಡಕ್ಟ್ಸು ಸಿರಿಪೂರ್ಣ ಪ್ರಾಡಕ್ಟ್ಸು, ಅದು ಪೂರ್ಣಿಮಾ ಅವರ ಮಾಲ್ಟು. ತುಂಬ ಜನ ಅವತ್ತು ಕೂಡ ತೊಗೊಂಡು ಹೋದರು. ಸುಮಾರು ಜನ ಪ್ರೀ ಆರ್ಡರ್ಸ್ ಬುಕ್ ಮಾಡಿದ್ದಾರೆ ಮ್ಯೂಸ್ಲಿಗೆ ಎಲ್ಲದಕ್ಕೂ. ಅದೇ ಖುಷಿ ಆಗುತ್ತೆ. ನಿಮ್ಮೆಲ್ಲರ ಒಂದು ಏನು ಹೇಳ್ತೀನಿ ಪ್ರೋತ್ಸಾಹದಿಂದಲೇ ಇವರು ಕೂಡ ಇವತ್ತು ಮುಂದುವರಿತಾ ಇದ್ದಾರೆ. ಹಾಗೆ ನಮ್ಮ ಬೃಂದ ಅವರ ಫ್ಯಾನ್ಸಿ ಒಂದು ಸ್ಟಾಲ್ ಕೂಡ ಇತ್ತು. ಅಂದರೆ ಗಿಫ್ಟ್ ಐಟಮ್ಸು, ಎಲ್ಲ ಹೆಣ್ಣು ಮಕ್ಕಳು, ಕಷ್ಟದಲ್ಲಿರೋ ಹೆಣ್ಣು ಮಕ್ಕಳು ತಾವೇ ಖುದ್ದಾಗಿ ಮುಟ್ಟಿ ಮಾಡಿರುವಂಥ ವಸ್ತುಗಳಿದು. ಜೂಟ್ ಬ್ಯಾಗ್ಸ್ ಆಗಲಿ, ಬಿದಿರಿನ ಐಟಮ್ಸ್ ಆಗಲಿ, ಎಲ್ಲದು ಬೃಂದಾನ ಸ್ಟಾಲಲ್ಲಿ ಸಿಕ್ಕುತ್ತೆ. ಹಾಗೆ ನಮ್ಮ ಮೇಘ ಅವರ ಹಾಲೇಶ್ ಮತ್ತು ಮೇಘ ಅವರ ಕಲಂಕಾರಿ ಸ್ಯಾರೀಸ್ನ ಒಂದು ಶಾಪು. ಸಿಕ್ಕಾಬಟ್ಟೆ ಹಾಟ್ ಸೇಲ್ ಆಯಿತು ಕಲಂಕಾರಿ ಸ್ಯಾರೀಸು. ಓನ್ಲಿ ಕಲಂಕಾರಿ ಇಟ್ಟಿದ್ರು ಈ ಸಲ, ತುಂಬ ಚೆನ್ನಾಗಿ ಸೇಲ್ ಆಯಿತು. ಹಾಗೆ ನಮ್ಮ ಶರ್ಮಿಳಾ ಅವರ ಜ್ಯುವೆಲ್ರಿ, ಗೋಲ್ಡ್ ಮತ್ತು ಸಿಲ್ವರ್ ಜ್ಯುವೆಲ್ರಿ ಇತ್ತು. ತುಂಬ ಜನ ಆರ್ಡ್ರ್ ಕೊಟ್ಟು ಹೋಗಿದ್ದಾರೆ, ಕಸ್ಟಮೈಸ್ ಮಾಡಿ ಕೊಡಿ ಅಂತ. ಇನ್ನು ಕೆಲವರು ತೊಗೊಂಡು ಹೋಗಿದ್ದಾರೆ. ಇನ್ನು ನಮ್ಮ ಭಾರತಿಯವರ ವಸ್ತ್ರಭೂಷಣ್ ಹ್ಯಾಂಡ್ಲೂಮ್ ಕಾಟನ್ ಸ್ಯಾರೀಸು, ಇದಂತೂ ಕ್ವಾಲಿಟಿ ವೈಸ್ ಜನ ಎಷ್ಟು ಇಷ್ಟಪಟ್ಟರು ನನ್ನ ಹತ್ರ ಬಂದು ಅಪ್ರಿಷಿಯೇಟ್ ಮಾಡಿ ಹೋದರು. ಮೇಡಮ್ ತುಂಬ ಚೆನ್ನಾಗಿದೆ ಅವ್ರ ಕ್ವಾಲಿಟಿ ಸೀರೆ, ನಾನು ಎರಡು ತೊಗೊಂಡು ಹೋಗಿದ್ದೆ ಬೆಳಗ್ಗೆ, ಇವಾಗ ಮತ್ತೆ ನನ್ನ ಫ್ರೆಂಡ್ಸ್ನ ಕರ್ಕೊಂಡು ಬಂದಿದ್ದೀನಿ ತೊಗೊಳಕ್ಕೆ ಅಂತ, ಅಷ್ಟು ಚೆನ್ನಾಗಿದೆ ಕ್ವಾಲಿಟಿ. ಹಾಗೆ ನಮ್ಮ ಮಾಲಿನಿಯವರ Satvik food bakery items, healthy bakery items ಎಲ್ಲ ಪ್ರತಿಯೊಂದು ಗೋಧಿ ಹಿಟ್ಟು, ಬೆಲ್ಲ, ತುಪ್ಪ, ಮಿಲೆಟ್ಸು ಇದನ್ನು ಯೂಸ್ ಮಾಡಿ ಮಾಡಿರುವಂಥ ಕೇಕು, ಬಿಸ್ಕೆಟ್ಸು, ಕುಕ್ಕೀಸು ಇತ್ತು ಅವ್ರ ಹತ್ರ. ತುಂಬ ಟೇಸ್ಟಿ. ನಮ್ಮ ಮನೇಲಿ ಯಾವಾಗಲೂ ನಾವು ತರಿಸ್ತೀವಿ. ರಸ್ಕ್ ಆಗಲಿ ಪ್ರತಿಯೊಂದು ಕೂಡ ಹೆಲ್ದಿ. ನಾವು ಮೈದಾ ತಿನ್ನಬಾರ್ದು ಅನ್ನೋರಿಗೆ, ಆರೋಗ್ಯದ ಒಂದು ಕಾಳಜಿ ಇರೋರಿಗೆ ಹೇಳಿ ಮಾಡಿಸಿದಂಥ ತಿಂಡಿಗಳು. ಇನ್ನು ಅವರ ಪಕ್ಕ ನೇಚರ್ಸ್ ವೇನ್ ಹರಿಪ್ರಿಯ ಅವರ ಸ್ಟಾಲ್ ಕೂಡ ಇತ್ತು. ಹರಿಪ್ರಿಯ ಅವರ ಸ್ಟಾಲ್ ಅಂದ್ರೇ ಆಯುರ್ವೇದ ಭಂಡಾರ ಅಂತಲೇ ಹೇಳ್ಬೋದು. ಪ್ರತಿಯೊಂದು ಆಯುರ್ವೇದ ಪ್ರಾಡಕ್ಟು ನಿಮ್ಗೆ ಅಲ್ಲಿ ಸಿಕ್ಕತ್ತೆ. ಆರೋಗ್ಯಕ್ಕಾಗಲಿ, ಸ್ಕಿನ್ನಿಗಾಗಲಿ, ಹೇರ್ಗಾಗಲಿ ನಿಮಗೆ ಆಯುರ್ವೇದ ಪ್ರಾಡಕ್ಟು ಹರಿಪ್ರಿಯ ಅವ್ರ ಹತ್ರ ಲಭ್ಯ ಇದೆ. ಅವರಲ್ಲಿ ತುಂಬ ಚೆನ್ನಾಗಿ ಹೋಗೋದು ಅಂದರೆ pain oil, lip balm. ತುಂಬ ಜನ ಕೇಳಿ ಕೇಳಿ ತೊಗೊಂಡು ಹೋಗೋದೇ ಪೇನ್ ಆಯಿಲ್. ನಾಭಿ ತೈಲ ಮಕ್ಕಳಿಗಂತೂ ಹುಟ್ಟಿದ ಮಕ್ಕಳಿಗೆ ಕೂಡ ನಾವು ಬಳಸ್ಬೋದು, ಅಷ್ಟು ಚೆನ್ನಾಗಿದೆ. ಅದರ ಪಕ್ಕದಲ್ಲಿ ನಮ್ಮ ಸಂಜನಾ ಅವರು, ದಾವಣಗೆರೆಯವರಾದ ಸಂಜನಾ ಅವರಿದ್ದರು. ಫೇಸಸ್ ಅನ್ನೋ ಹೆಸರಿನ ಅಡಿಯಲ್ಲಿ ಟೀನೇಜ್ ಕ್ರೀಮ್ ಮತ್ತು ಮಾಯ್ಶ್ಚರೈಸರ್ ಸೆರಮ್ನ ಕೊಡ್ತಾಯಿದ್ರು. ತುಂಬ ಜನ ಹೊಸದಾಗಿ ಬಂದವರು ಅವರು ಅಪ್ರಿಷಿಯೇಟ್ ಮಾಡಿ ತೊಗೊಂಡು ಹೋದರು. ನೆಕ್ಸ್ಟ್ ಕೂಡ ಅವ್ರು ಇರ್ತಾರೆ ಬ್ಯಾಂಗ್ಳೂರಲ್ಲಿ. ಅಜ್ಜಿಯ ಕೈರುಚಿ ನಮ್ಮ ಅರ್ಚನಾ ಅವರ ಅಜ್ಜಿ ಅವರು ಮಾಡುವಂಥ ಒಂದು ತಿಂಡಿ ತಿನಿಸುಗಳು. ಇಲ್ಲಿ ಎಲ್ಲ ರೀತಿಯಾದ ಚಟ್ನಿ ಪುಡಿ ಆಗಲಿ, ಚಕ್ಲಿ, ನಿಪ್ಪಟ್ಟು, ಶಂಕರಪೊಳೆ, ಕೋಡ್ಬಳೆ, ಅವಲಕ್ಕಿ, ಪ್ರತಿಯೊಂದು ಐಟಮ್ಸು, food ಪ್ರಾಡಕ್ಟ್ಸು ನಿಮ್ಗೆ ಇಲ್ಲಿ ಸಿಕ್ಕುತ್ತೆ. ಅವರ ಅಜ್ಜಿಗೆ ಒಂದು ಬೆಂಬಲ ಕೊಡಬೇಕು, ಅಜ್ಜಿಗೆ ಒಂದು ಸಪೋರ್ಟ್ ಮಾಡಬೇಕು ಅಂತ ಈ ಮೊಮ್ಮಕ್ಕಳು ನಿಂತ್ಕೊಂಡು ಅವ್ರಿಗೆ ಒಂದು ಸಪೋರ್ಟ್ ಮಾಡ್ತಾ ಇದ್ದಾರೆ. ಹಾಗೆ ಅರ್ತ್ ಮೈ ಕ್ರಿಯೇಷನ್ಸ್ ಅನ್ನೋ ಹೆಸರಿನ ಕೆಳಗಲ್ಲಿ ಪ್ರೀತಿಯವರ hand painted sarees, very unique and very different collections ಇರುವಂಥ ಪ್ರೀತಿಯವರ ಸೀರೆಗಳು. ಅವರಂತೂ ತುಂಬ ಖುಷಿಯಾಗಿ ಬರ್ತಾರೆ, ತುಂಬ ಖುಷಿಯಾಗಿ ಹೋಗ್ತಾರೆ. ಅವರನ್ನು ನೋಡುವಾಗೆ ನಮಗೊಂದು ಎನರ್ಜಿ ಬೂಸ್ಟ್ ಆಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಅವರ ಒಂದು ಏನು ಹೇಳ್ತೀರ, ನಮ್ಮ ಜೊತೆ ಇರುವಂಥ ಅವರ ನಮ್ಮ ಬಾಂಧವ್ಯ. ಹಾಗೆ ಇನ್ನು ವಾಣಿಯವರ ಹರ್ಬಲ್ ಹೇರ್ ಆಯಿಲ್, ಹಾಗೆ ವಾಣಿಯವರ ಒನ್ ಡ್ರಾಪ್, ವಾಣಿಯವರ ಬಾಡಿ ವಾಶ್ ಪೌಡರು, ಹಾಗೆ ಫೇಸ್ ಪ್ಯಾಕ್ಗಳು ಸೂಪರ್ ಹಿಟ್. ಇನ್ನು ನಮ್ಮ ಹೇಮ ಬಂದಿದ್ದರು, ಎಲ್ಲ ರೀತಿ cotton kurta, kurta sets, dupatta, leggings ಎಲ್ಲದನ್ನು ತೊಗೊಂಡು ಬಂದಿದ್ದರು. ಹೇಮ ಅಂತೂ ರಾಶಿ ಹಾಕ್ಕೊಂಡು ಸುಸ್ತಾಗ್ಬಿಟ್ಲು ಸಂಜೆ ಅಷ್ಟರಲ್ಲಿ, ಅಷ್ಟು ಪ್ರಾಡಕ್ಟ್ಸ್ ಇತ್ತು. ತುಂಬ ಜನ ತೊಗೊಂಡು ಹೋಗಿದ್ದಾರೆ, ತುಂಬ ಚೆನ್ನಾಗಿದೆ ಅಂತ ಕೂಡ ಅಪ್ರಿಷಿಯೇಟ್ ಮಾಡಿದ್ದಾರೆ. ಹಾಗೆ ನನಗೂ ಕೂಡ ಸುಮಾರು ಜನ ತಿಳಿಸಿದ್ರು, ತುಂಬ ಚೆನ್ನಾಗಿದೆ, ಇಷ್ಟು ಕಡಿಮೆ ಬೆಲೆಯಲ್ಲಿ ಸೆಟ್ ಸಿಗುತ್ತೆ ಅಂತಂದರೆ ನಂಬೋಕೆ ಆಗಲ್ಲ, ಅಷ್ಟು ಚೆನ್ನಾಗಿದೆ ಅಂತ. ಸೊ ಹೇಮಂತ್ ಬೆನಿಫಿಟ್ ಇಷ್ಟು ಕಡಿಮೆ ರೇಟಲ್ಲಿ ಸಿಗುತ್ತೆ. ಹಾಗೆ ನಮ್ಮ ಏನು ಹೇಳ್ತೀವಿ ಮಜಾ ಪಿಕಲ್ಸ್ ಅವರ ಎಲ್ಲ ರೀತಿಯ ಪಿಕಲ್ಸ್, ಎಲ್ಲ ರೀತಿ ಆಲ್ಮೋಸ್ಟ್ ಎಲ್ಲ ರೀತಿಯ ಪಿಕಲ್ಸು ಇಲ್ಲಿ ಲಭ್ಯ ಇದೆ. ಶುಂಠಿ ಉಪ್ಪಿನಕಾಯಿ, ಟೊಮೆಟೊ ಪಿಕಲ್ಲು, ಮಾವಿನಕಾಯಿ, ನಿಂಬೆಕಾಯಿ, ಹಾಗೆ ಇಡ್ಲಿ ಪುಡಿ, ಪ್ರತಿಯೊಂದೂ ಇವರು ಇನೋವೇಟಿವ್ ಆಗಿ ಎಕ್ಸ್ಪೆರಿಮೆಂಟ್ ಮಾಡ್ತಾಯಿದ್ರು. ನೆಲ್ಲಿಕಾಯಿ ಉಪ್ಪಿನಕಾಯಿ ಕೂಡ ಇದೆ. ಇನ್ನು ಪಕ್ಕದಲ್ಲಿ ಲಾಸ್ಟಲ್ಲಿ ಫ್ರೆಶ್ ಆನ್ ನಿಮಗೆಲ್ಲ ಗೊತ್ತು, ಹೆಲ್ದಿ ಗ್ರಾಸರಿ, ಸಾವಯವ ರೈತರಿಗೆ ಬೆಂಬಲ ಕೊಡೋಕ್ಕೆ ಶುರು ಮಾಡಿರುವಂಥ ಒಂದು ಫ್ರೆಶ್ ಆನ್ ಸಂಸ್ಥೆ. ಇಲ್ಲಿ ನಿಮಗೆ organic ಗ್ರಾಸರಿ ಸಿಕ್ಕುತ್ತೆ, ಎಲ್ಲ ಗ್ರಾಸರಿ ನಿಮಗೆ ಅಲ್ಲಿ ಸಿಕ್ಕುತ್ತೆ. ಅದರ ಪಕ್ಕದಲ್ಲಿ ಸತ್ಯ ಸರ್ ಅವರ millet pizza and cake stall ಇತ್ತು. ತುಂಬ ಜನ ಆರ್ಡ್ರ್ ಮಾಡಿ ಬಂದು ಶಾಪಿಂಗ್ ಮಾಡಿಕೊಂಡು ಪಿಜ್ಜಾ ತಿನ್ಕೊಂಡು ಹೋಗ್ತಾಯಿದ್ರು, ಅಷ್ಟು ಚೆನ್ನಾಗಿತ್ತು. ಇನ್ನು ಅದರ ಪಕ್ಕದಲ್ಲಿ ನನ್ನ ಮಗ ಮತ್ತು ಅವ್ರ ಫ್ರೆಂಡ್ಸ್ ಸೇರಿಕೊಂಡು ದಾವಣಗೆರೆಯ ಮಂಡಕ್ಕಿ ಮಿರ್ಚಿ ಸ್ಟಾಲ್ ಹಾಕಿದ್ರು. ಅದು ಕೂಡ ಸುಮಾರು ಜನ ತಿಂದು ಹೋದರು. ಸಂಜೆವರೆಗೂ ಮಂಡಕ್ಕಿ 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 ಅಂದ್ಕೊಳ್ತಾ ಇದ್ರು. ಅಷ್ಟು ಚೆನ್ನಾಗಿ ಅದು ಕೂಡ ನಡೀತು. ಇನ್ನು ಮಂಚಿ ಸರ್ ನೋಡಿ, ಫಸ್ಟು ಮಂಚಿ ಸರ್ ಹೋಗಿ ತಿಂಡಿ ತೊಗೊಳ್ತಾ ಇದ್ದಾರೆ ಅಲ್ಲಿ. ಎಲ್ಲರೂ ಅಷ್ಟೇ, ನಮ್ಮಲ್ಲಿರೋರು ಅವ್ರವ್ರಿಗೆ ಏನೇನು ಬೇಕೋ ಈವೆಂಟಿಗೆ ಬಂದಾಗ ಶಾಪಿಂಗ್ ಮಾಡ್ಕೊಂಡು ಹೋಗ್ಬಿಡ್ತಾರೆ. ಇನ್ನು ನೋಡಿ ನಮ್ಮ ಸ್ಟೇಜ್ ಹತ್ರದ್ದು ವ್ಯೂ ಇದು. ಇದು ಅಜ್ಜಿ ಅರಮನೆ ಸ್ಟಾಲ್. ಆ ಅಜ್ಜಿ ಅರಮನೆ ಸ್ಟಾಲಲ್ಲಂತೂ ಸುಮಾ ಮೇಡಮು, ರೇವತಿ ಮೇಡಮು ಅವರಿಬ್ಬರು ಕಾಣಿಸೋದೇ ಇಲ್ಲ ಈ ಕ್ರೌಡಲ್ಲಿ. ಯಾಕಂದರೆ ನಾನು ಸ್ಟೇಜ್ ಪಕ್ಕನೇ ಇದ್ದೆ, ಎನಿ ಟೈಮ್ ಕ್ರೌಡ್ ಇರ್ತಾಯಿತ್ತು. ಅವ್ರನ್ನ ತಿರುಗಿ ನೋಡಿದಾಗ ಕೂಡ ಅವ್ರು ಕಾಣಿಸ್ತಾ ಇರಲಿಲ್ಲ. ಅವ್ರ ಹಸ್ಬೆಂಡು, ಮಗ, full family with helping hand ಇಬ್ಬರು ಇದ್ದರು. ಅಷ್ಟು ಜನ ಸೇರಿಕೊಂಡ್ರು ಕೂಡ ಎಷ್ಟು ರಶ್ ಇತ್ತು ಅವರ ಸ್ಟಾಲು. ಹಾಗೆ very unique and very different, ನಮ್ಮ ಫೇವ್ರೆಟ್ ಸ್ಟಾಲ್ ಅಂತಲೇ ಹೇಳ್ಬೋದು. Because traditional items ಯಾವತ್ತಿದ್ರೂ ಎವರ್ ಗ್ರೀನ್ ಅಂತಲೇ ಹೇಳ್ಬೋದು. ಇನ್ನು ರವಿ ಸರ್ ಸ್ಟಾಲ್ ಇತ್ತು. ಸ್ಟೇಜ್ನ ಬಲಭಾಗದಲ್ಲಿ ರವಿ ಸರ್ ಸ್ಟಾಲ್. ಇಲ್ಲಿ ರವಿ ಸರು, ಅವರ ಬೀಗರು, ಮಗ, ಸೊಸೆ ಎಲ್ಲರೂ ನಿಂತ್ಕೊಂಡು ಈ ಸಲ ವ್ಯಾಪಾರ ಮಾಡಿದ್ದು. ಚೇತನ ಕೋಲ್ಡ್ ಪ್ರೆಸ್ಡ್ ಆಯಿಲ್, ಎಲ್ಲ ರೀತಿಯ ಎಣ್ಣೆ, ಶೇಂಗಾ ಎಣ್ಣೆ, ಕೊಬ್ಬರಿ ಎಣ್ಣೆ, ಸ್ಯಾಫ್ಲವರ್, ಕುಸುಬೆ ಎಣ್ಣೆ, ಎಳ್ಳೆಣ್ಣೆ, ಪ್ರತಿಯೊಂದು ಎಣ್ಣೆನೂ ಇತ್ತೀಚೆಗಂತೂ ಇಂಟ್ರೊಡ್ಯೂಸ್ ಮಾಡಿಸಿದ್ದಾರೆ. ಅದ್ರ ಪಕ್ಕದಲ್ಲಿ ಲಾಸ್ಟಲ್ಲಿ ಅರ್ದನ್ ಬ್ರೌನ್ಸ್, ನಮ್ಮ ಕೃಷ್ಣ ಭಟ್ ಸರ್ದು, ಶ್ರೀಕೃಷ್ಣ ಭಟ್ ಸರ್ದು ಅರ್ದನ್ ಬ್ರೌನ್ಸ್. ಸರ್ ಹೇಳ್ತಾಯಿದ್ರು, ಏನು ಮೇಡಮ್ ಇಷ್ಟು ಕ್ರೌಡ್ ಬರ್ತಾರೆ ಅಂದರೆ ನಾನು ಇನ್ನೂ ತರಬೇಕಿತ್ತು ಸ್ಟಾಕು, ನಾನು ಕಡಿಮೆ ತಂದುಬಿಟ್ಟು ನಾನು ತನಿಸ್ತು ನನಗೆ ಅಂತ. ಅಷ್ಟು ಚೆನ್ನಾಗೇ ನಿಮ್ಮ ರೆಸ್ಪಾನ್ಸ್ ಇತ್ತು. ಎಲ್ಲರೂ ಖುಷಿಯಾಗಿ ಹೋದರು. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ಇದೇ ರೀತಿ ಇದ್ದಲ್ಲಿ ಮುಂಬರುವ ದಿನಗಳಲ್ಲಿ ಇನ್ನೂ ಹೆಚ್ಚೆಚ್ಚು ನಿಮಗೆ ಒಳ್ಳೆಯ ರೀತಿಯ ಒಳ್ಳೆಯ ವಸ್ತುಗಳನ್ನ ತಲುಪಿಸೋ ಪ್ರಯತ್ನ ನಾವೆಲ್ಲರೂ ಮಾಡ್ತೀವಿ ಅಂತ ಪ್ರಾಮಿಸ್ ಮಾಡ್ತೀನಿ. ನೋಡಿ ಸಬ್ಸ್ಕ್ರೈಬರ್ಸ್, ನಾನು ಎಲ್ಲೋ ಮಾತಾಡ್ತಾ ಇದ್ದೀನಿ, ಪಾಪ ತುಂಬ ಜನ ಎಲ್ಲಿ ಇರ್ತೀವೋ ಅಲ್ಲೇ ಬಂದು ಫೋಟೋ ತೆಗೆಸ್ಕೊಂಡು ಹೋಗ್ತಾಯಿದ್ರು. ಕೆಲವೊಂದು ಸಲ ಅವ್ರಿಗೂ ಬೇಜಾರಾಗಿರುತ್ತೆ, ಇನ್ನು ಕೆಲವೊಬ್ಬರು ತುಂಬ ಖುಷಿಪಟ್ಟು ಹೋದರು.
ಫೋಟೋ ತೆಗೆಸ್ಕೊಳ್ಳುವಾಗ ನಿಜವಾಗ್ಲೂ ನನಗೆ ಅನಿಸುತ್ತೆ, ಎಷ್ಟು ನಮ್ಮನ್ನು ಪ್ರೀತಿ ಮಾಡ್ತಾರಲ್ವ, ಈ ಪ್ರೀತಿಗೆ ನಾವು ಏನು ಮಾಡ್ಲಿಕ್ಕೆ ಸಾಧ್ಯ? ಅಟ್ಲೀಸ್ಟ್ ಪೇಷನ್ಸಿಂದ ಒಂದೆರಡು ಪ್ರೀತಿಯ ಮಾತಾಡಿದ್ರೆ ಸಾಕು ಅಂತ ಅನ್ಕೋತೀನಿ ಯಾವಾಗ್ಲೂ. ಈ ರಶ್ ನೋಡಿ, ಹಿಂದೆ ಇದ್ದವರು ಮುಂದಿನ ಪ್ರಾಡಕ್ಟ್ ನೋಡೋಕ್ಕೆ ಆಗಲ್ಲ, ಅಷ್ಟು ರಶ್ ಅಂದರೆ ರಶ್ ಇತ್ತು. ಎಲ್ಲರೂ ಹೇಳ್ತಾಯಿದ್ರು, ಮೇಡಮ್ 12 ಗಂಟೆ ಟೈಮಲ್ಲಂತೂ ನಮಗೆ ಏನು ಹೇಳ್ಬೇಕು ಏನು ಮಾಡಬೇಕಂತ ಗೊತ್ತಾಗಲಿಲ್ಲ, ಅಷ್ಟು ಕ್ರೌಡ್ ಇತ್ತು, ನಮಗೆ ಹ್ಯಾಂಡ್ಲ್ ಮಾಡೋದೇ ಕಷ್ಟ ಆಯಿತು ಅಂತ ನಿಜವಾಗ್ಲೂ. ಅದ್ರ ಮಧ್ಯದಲ್ಲಿ ನಮ್ಮ Uma madam chilli powder, Uma madam ಬಂದು ನಾನು ಕೇಳಿದ್ದೆ ಅಂತ ನಂಗೆ ಚಿಲ್ಲಿ ಪೌಡರ್ ತಂದು ಕೊಟ್ಟರು. ಹಾಗೆ ಈ ವಾರದಲ್ಲಿ ಯಾರೆಲ್ಲ ಆರ್ಡ್ರ್ ಮಾಡ್ತೀರ ಚಿಲ್ಲಿ ಪೌಡರ್, ನಿಮಗೆ ಶಿಪ್ಪಿಂಗ್ ಚಾರ್ಜಸ್ ಇರಲ್ಲ. ಸೊ ಹಾಗಾಗಿ ಚಿಲ್ಲಿ ಪೌಡ್ರನ್ನ ಆರ್ಡ್ರ್ ಮಾಡಿ ತರಿಸ್ಕೊಳ್ಳಿ. ಒನಕೆಯಲ್ಲಿ ಕುಟ್ಸಿದಂಥ ಖಾರದ ಪುಡಿ ಅವರೇ ಖುದ್ದಾಗಿ ಕುಟ್ಸಿಡ್ತಾರೆ. ಆದರೆ ಅವರ ಹಸ್ಬೆಂಡಿಗೆ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಇರೋದ್ರಿಂದ ಅವರು ಸ್ಟಾಲ್ ಹಾಕ್ಲಿಕ್ಕೆ ಆಗ್ತಾ ಇಲ್ಲ ಅಷ್ಟೇ. ಹಾಗೆ ನಾನು ಒಂದು ರೌಂಡ್ ಎಲ್ಲ ಸ್ಟಾಲ್ಗೂ ಹೋಗಿ ಬಂದೆ, ಎಲ್ಲರನ್ನೂ ಮಾತಾಡ್ಸ್ಕೊಂಡು ಬಂದೆ, ಹೇಗೆ ನಡೀತಾ ಇದೆ ವ್ಯಾಪಾರ, ಏನು ಊಟ ಮಾಡಿದ್ರ ಅವರು ಇಲ್ಲ. ಯಾಕಂದರೆ ನನಗೆ ಟೈಮ್ ಸಿಗೋದೇ ಸ್ವಲ್ಪ ಲೇಟಾಗಿ, 2 ಗಂಟೆ 3 ಗಂಟೆ ಸಮಯದಲ್ಲಿ ನಾನು ಒಂದು ರೌಂಡ್ ಹೋಗಿ ಬರ್ತೀನಿ ಎಲ್ಲರನ್ನೂ ಮಾತಾಡಿಸ್ಕೊಂಡು. ಹೋಗಿದ್ದಾಗ ಅಲ್ಲೂ ಕೂಡ ಸಬ್ಸ್ಕ್ರೈಬರ್ಸ್ ನನ್ನ ಜೊತೆ ಫೋಟೋ ತೆಗೆಸ್ಕೊಳ್ತಾರೆ. ಅಲ್ಲಿ ನಾನು ಒಂದು ರೌಂಡ್ ಹಾಕೋಕ್ಕೆ ಹೆಚ್ಚು ಕಡಿಮೆ 1 ಗಂಟೆ ಟೈಮ್ ತೊಗೊಳ್ತೀನಿ ಅಂತ ಅನಿಸುತ್ತೆ. ಹಾಗೆ ಹೋಗಿ ಎಲ್ಲರನ್ನೂ ಮಾತಾಡ್ಸ್ಕೊಂಡು ಬಂದೆ. ಎಲ್ಲ ಸ್ಟಾಲಲ್ಲೂ ಜನ ಎಲ್ಲಿ ಜಾಸ್ತಿ ಇದೆ ಸ್ವಲ್ಪ ಸಂತೋಷ ಆಗುತ್ತೆ, ಹೌದು ಇವರ ಶ್ರಮಕ್ಕೆ ಒಳ್ಳೆಯ ಒಂದು ಪ್ರೋತ್ಸಾಹ ಸಿಗ್ತಾ ಇದೆ ಅಂತ ಅನಿಸುತ್ತೆ ನನಗೆ. ಯಾಕಂದರೆ ಕಷ್ಟಪಟ್ಟು ಅದನ್ನೆಲ್ಲ ಹೊತ್ಕೊಂಡು ಆ ಊರಿಂದ ಬಂದಿರ್ತಾರೆ, ಬೆಳಗ್ಗೆ ಬಂದು ನಿಂತ್ಕೊಳ್ಳೋರು ಯಾರೋ, ರಾತ್ರಿ ಬಂದು ಉಳ್ಕೊಂಡು ಬೆಳಗ್ಗೆ ಸ್ನಾನ ಫ್ರೆಶಪ್ ಆಗಿ ಬಂದು ಮಾಡೋರು ಯಾರೋ, ಈ ರೀತಿ ಎಷ್ಟೋ ಜನ ತುಂಬ ಕಷ್ಟಪಟ್ಟು ಬಂದಿರ್ತಾರೆ. ಅದೆಲ್ಲ ಸಾರ್ಥಕ ಅಂತ ಅನಿಸೋದು ನೀವೆಲ್ಲ ಸ್ಪಂದಿಸಿದಾಗ. ನಿಜವಾಗ್ಲೂ ನಿಮ್ಮೆಲ್ಲರ ಈ ಪ್ರೀತಿ ಯಾವಾಗಲೂ ಹೀಗೆ ಇರಲಿ ಅಂತ ಕೇಳ್ಕೊತೀನಿ. ಈ vlog ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you. Muthalik Desai ಅವರು ನಮ್ಮ ದೇಶ ಅಲ್ಲ ಹೊರದೇಶಗಳಿಗೂ ಹೋಗಿ ಈ ಅಗ್ನಿಹೋತ್ರದ ಬಗ್ಗೆ ಪ್ರಚಾರ ಮಾಡ್ತಾ ಇದ್ದಾರೆ. ಅಗ್ನಿಹೋತ್ರ ಒಂದು ವ್ರತ ಅಂತಾನೆ ಹೇಳ್ಬೋದು. ಮನೇಲಿ ಪೂಜೆ ಮಾಡಿದ್ರೆ ಏನು, ದೇವ್ರ ಪೂಜೆ ಮಾಡೋದ್ರಿಂದ ಮನೇಲಿ ಪಾಸಿಟಿವ್ ಎನರ್ಜಿ ಜಾಸ್ತಿ ಆಗುತ್ತೆ, ಏನೋ ನಮ್ಮ ಮನೆಗೆ ಒಳ್ಳೇದಾಗತ್ತೆ ಅಂತ ಮಾಡ್ತೀವಿ. 100% ವರ ಸಿಗುವಂಥ ವ್ರತ. ಯಾಕಂದ್ರೆ ಇದನ್ನ ಮಾಡಿದ್ರೆ ಏನಾಗುತ್ತೆ ಅಂತ ನಮಗೆ ಗೊತ್ತು. ಬರೀ ಪರಿಸರ ಶುದ್ಧೀಕರಣ ಅಷ್ಟೇ ಅಲ್ಲ, ನಿಮ್ಮ ಸುತ್ತಮುತ್ತಲು 10 ಮನೆಗೆ ಇದರಿಂದ ಎಫೆಕ್ಟ್ ಗೊತ್ತಾಗುತ್ತೆ, ಪಾಸಿಟಿವ್ ಎನರ್ಜಿ ಬರುತ್ತೆ. ತುಂಬ ಹಠ ಮಾಡೋ ಮಕ್ಕಳು ಸುಧಾರಿಸ್ತಾರೆ, ಶಾಂತವಾಗ್ತಾರೆ. ಹಾಗೆ ಎಷ್ಟೋ ದುಶ್ಚಟಕ್ಕೊಳಗಾಗಿರುವಂಥ ಗಂಡಂದ್ರಿರ್ತಾರೆ, ಮಕ್ಕಳಿರ್ತಾರೆ, ಮಾತು ಕೇಳದೆ ಇರುವಂಥ ಮಕ್ಕಳಿರ್ತಾರೆ. ಎಲ್ಲದಕ್ಕೂ ಪರಿಹಾರ ಈ ಅಗ್ನಿಹೋತ್ರ. ಈ ಅಗ್ನಿಹೋತ್ರ ಮಾಡಿ ಇದರಿಂದ ಅದೆಲ್ಲ ಬದಲಾವಣೆ ಆಗಿರೋ ಎಷ್ಟೋ ನನ್ನ ಸಬ್ಸ್ಕ್ರೈಬರ್ಸು ಸ್ಟೇಜ್ ಮೇಲೆ ಬಂದು ಹತ್ಕೊಂಡು ಅದ್ರ ಬಗ್ಗೆ ಹೇಳಿದ್ದಾರೆ, ನಮ್ಮ ಮಕ್ಕಳು ಈಗ ಈ ಥರ ಆಗಿದ್ದಾರೆ ಮೇಡಮ್ ಅಂತ ಹೇಳಿ. ಅದೆಲ್ಲ ಕೇಳುವಾಗ ನಿಜವಾಗ್ಲೂ ಸಾರ್ಥಕ ಅನ್ಸುತ್ತೆ. ಸರ್, ನಮಗೆ ತುಂಬ ಒಳ್ಳೆಯ ಒಂದು ಏನು ಹೇಳ್ತೀವಿ, ಅಗ್ನಿಹೋತ್ರದ ಬಗ್ಗೆ ತುಂಬ ಒಳ್ಳೆ ಮಾಹಿತಿನ ನಮಗೆ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ಈ ಅಗ್ನಿಹೋತ್ರ ಮಾಡಿ ಮುಗಿದ ಮೇಲೆ ಬರುವಂಥ ಭಸ್ಮನ ತುಪ್ಪದ ಜೊತೆ ಮಿಕ್ಸ್ ಮಾಡಿ ನಮ್ಮ ಸ್ಕಿನ್ಗೆ ಹಚ್ಕೊಂಡ್ರೆ ಚರ್ಮದ ಯಾವುದೇ ಚರ್ಮ ರೋಗ ಇದ್ರೂ, ಯಾವುದೇ ಚರ್ಮದ ಕಾಯಿಲೆ ಇದ್ರೂ ವಾಸಿಯಾಗುತ್ತೆ. ಹಾಗೆ ಚಿಟಿಕೆ ಒಂದು ಕಾಲು ಚಮಚದಷ್ಟು ಈ ಭಸ್ಮನ ನೀರಿಗೆ ದಿನ ಬೆಳಗ್ಗೆ ನೀರಲ್ಲಿ ಹಾಕಿ ಕುಡಿತಾ ಬಂದ್ರೆ ಸರ್ ಹೇಳೋದು HIV cancer ರೋಗ ಕೂಡ ವಾಸಿಯಾಗಿದೆ ಅಂತೆ. ಇದು ಆಲ್ರೆಡಿ ಪ್ರೂವನ್, ಯಾವುದು ಹೊಸದಾಗಿ ಆಗಬಹುದು ಅಂತ ಹೇಳ್ತಾ ಇಲ್ಲ, ಆಗಿರೋದನ್ನ ಪೂರ್ತಿ ಮಾಹಿತಿ ಇರೋದನ್ನ ನಿಮಗೆ ತಿಳಿಸ್ತಾ ಇರೋದು. 100% ರಿಸಲ್ಟ್ಸ್ ಕೊಡುತ್ತೆ. ಯಾಕೆ ಅಂದ್ರೆ ಇದ್ರಲ್ಲಿ ನಾವು ಬಳಸ್ತಾ ಇರೋದು ದೇಸಿ ಹಸುವಿನ ಬೆರಣಿ, ದೇಸಿ ಹಸುವಿನ ತುಪ್ಪ, ಹಾಗೆ ಯಾವುದೇ ಕೆಮಿಕಲ್ ಬಳಸದೆ ರಾಸಾಯನಿಕ ಮುಕ್ತವಾಗಿರುವಂಥ ಅಕ್ಕಿ, 2 ಚಿಟಕಿ ಅಕ್ಕಿ, ಒಂದು 5 ಪೀಸ್ ಬೆರಣಿ, ಒಂದು 2ರಿಂದ 3 ಚಮಚ ತುಪ್ಪ. ಇಷ್ಟು ಮಾಡಿದ್ರೆ ಅಗ್ನಿಹೋತ್ರ ಮುಗೀತು. ಈ ಒಂದು ಕಿಟ್ ತಗೊಂಡ್ರೆ ನಾವು ಬದುಕಿರೋವರೆಗೂ ಈ ಕಿಟ್ಟನ್ನ ಬಳಸ್ಬೋದು. ಬೆರಣಿ ಅಂತೂ ಒಂದು ತಿಂಗಳಿಗೆ ಎಷ್ಟು ಬೆರಣಿ ಹೋಗ್ಬೋದು ಅಮ್ಮಮ್ಮ ಅಂದ್ರೆ, ತುಪ್ಪ ಒಂದು 1/4 ಕೆಜಿ ತುಪ್ಪ ಒಂದು ತಿಂಗಳಿಗೆ ಹೋಗ್ಬೋದು. ಅಕ್ಕಿ ಅಂತೂ 1/4 ಕೆಜಿ ಅಕ್ಕಿ ತಗೊಂಡ್ರೆ 1 ವರ್ಷದಿಂದ 2 ವರ್ಷ ಬಳಸ್ಬೋದು. ಯಾವುದೇ ನುಚ್ಚಿಲ್ಲದೆ ಇರುವಂಥ ಅಕ್ಕಿನ ಬಳಸಬೇಕು. ಅಕ್ಕಿಯನ್ನ ಹಾಕೋಕ್ ಮುಂಚೆ ಒಂದು ಹನಿ ತುಪ್ಪದಲ್ಲಿ ಅಕ್ಕಿನ ಬೆರೆಸ್ಕೊಂಡು ಇಟ್ಕೊಂಡಿರ್ಬೇಕು. 2 ಚಿಟಕಿ ಅಕ್ಕಿ, ಈ 3 ಬೆರಳಿಂದ, ಬಲಗೈಯ ಈ 3 ಬೆರಳಿಂದ ನಾವು ಅಕ್ಕಿನ ಹಾಕ್ಬೇಕಾಗತ್ತೆ. ಸ್ವಾಹ ಅಂತ ಹೇಳಿದಾಗ ಮೊದಲನೇ ಬಾರಿಗೆ ನಾನು ಕೂಡ ಇದನ್ನ ಮಾಡಿ ವಿಡಿಯೋ ಮಾಡಿದಾಗ ತುಂಬ ತಪ್ಪು ತಪ್ಪು ಮಾಡಿ ನಾನು ಮಾಹಿತಿನೂ ಕೊಟ್ಬಿಟ್ಟಿದ್ದೆ. ನನಗೆ ಅಷ್ಟು ಅದ್ರ ಬಗ್ಗೆ ನಾಲೆಜ್ ಇರಲಿಲ್ಲ. ಅದಾದಮೇಲೆ ಸರ್ ಹತ್ರ ಹೋಗಿ ಮತ್ತೆ ಹೇಳಿಸ್ಕೊಂಡು ಕಲ್ತ್ಕೊಂಡು ಅದನ್ನು ಅರ್ಥ ಮಾಡ್ಕೊಂಡು ಮಾಡೋಕ್ಕೇ ಸುಮಾರು 2ರಿಂದ 3 ತಿಂಗಳಾಯಿತು. ನಿಮಗೆ ಪ್ರತಿ ಈವೆಂಟಿಗೆ ಹೋದಾಗೂ ನಾನು ಇದನ್ನು ಒತ್ತಿ ಒತ್ತಿ ಹೇಳ್ತೀನಿ. ಪ್ರತಿ ಸಲ ನಾನು ಮನೇಲಿ ಮಾಡುವಾಗೂ ರೆಕಾರ್ಡ್ ಮಾಡಿ ಸಾಧ್ಯವಾದಷ್ಟು ಸಲ ನಾನು ಇದನ್ನು ನಿಮ್ಮೆಲ್ಲರ ಜೊತೆ ಹಂಚ್ಕೊಂಡಿದ್ದೀನಿ. ಕಾರಣ ಇಷ್ಟೇ, ಎಲ್ರಿಗೂ ಒಳ್ಳೇದಾಗಬೇಕು, ಹೆಚ್ಚಾಗಿ ನಮ್ಮ ಪರಿಸರಕ್ಕೆ ಒಳ್ಳೇದಾಗಬೇಕು. ನಾವು ಯಾಕೆ ಯಾವ ಈವೆಂಟ್ ಮಾಡಿದ್ರು ಇದನ್ನು ಮಾಡ್ತಿದ್ದೀವಿ ಅಂತಂದರೆ, ನಾವು ಯಾವ ಜಾಗಕ್ಕೆ ಹೋಗ್ತೀವೋ ಆ ಜಾಗನ ಶುದ್ಧೀಕರಣ ಮಾಡಿ ಬರೋಣ. ಈಗ ಕಸ ಅಂತೂ ಬಿಸಾಕಿದ್ದೀವಿ, ಇದನ್ನೆಲ್ಲ clean ಮಾಡೋ ಜವಾಬ್ದಾರಿ ನಮ್ಮದು. ಜೊತೆಗೆ ನಮ್ಮ ಪರಿಸರನೂ ಕೂಡ ಶುದ್ಧೀಕರಣ ಮಾಡಿ ಬರೋಣ ಅಂತೇಳಿ ಅಗ್ನಿಹೋತ್ರ ಮಾಡ್ತಾ ಇದ್ದೀವಿ. ರಿಕ್ವೆಸ್ಟ್ ಮಾಡ್ತೀವಿ ಯಾವಾಗಲೂ ಸಬ್ಸ್ಕ್ರೈಬರ್ಸ್ ಬಂದು ಜಾಯ್ನ್ ಆಗಿ ಅಂತ. ಬಟ್ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಜನ ಜಾಯ್ನ್ ಆಗಲ್ಲ. ಹುಬ್ಳಿಯಲ್ಲಿ ತುಂಬ ಜನ ಬಂದಿದ್ರು, ಬೆಂಗಳೂರಲ್ಲೂ ಲಾಸ್ಟ್ ಟೈಮ್ ಮಲ್ಲೇಶ್ವರಮಲ್ಲಿ ತುಂಬ ಜನ ಬಂದಿದ್ರು. ಬಟ್ ಇಲ್ಲಿ ಎಕ್ಸ್ಪೆಕ್ಟೆಡ್ ತುಂಬ ಇತ್ತು, ಬಟ್ ಕಡಿಮೆ ಆಗಿದ್ದಾರೆ. It's okay, ನಾವು ಮಾಡ್ತೀವಿ. ಇದರಿಂದ ಮಾಹಿತಿ ತಿಳ್ಕೊಂಡಿದ್ದೀರಾ, ಮುಂದೆ ನೀವು ಕೂಡ ಮಾಡಿ ಅಂತಲೇ ರಿಕ್ವೆಸ್ಟ್ ಮಾಡ್ತೀನಿ ಎಲ್ರಿಗೂ. ಇನ್ನು 7 ಮಿನಿಟ್ಸ್ ಇದೆ. ಮೂವಿ ನೋಡಿದ್ರೆ 1,000ಕ್ಕಿಂತ ಜಾಸ್ತಿ ದುಡ್ಡು ಖರ್ಚು ಮಾಡ್ತೀವಿ. ಅಷ್ಟೊಂದೆಲ್ಲ ದುಡ್ಡು ಖರ್ಚಾಗಲ್ಲ. ಈ ಅಗ್ನಿಹೋತ್ರ ಕಿಟ್ಟನ್ನ ಒಂದು ಸಲ ತಗೊಂಡು ಇಟ್ಕೊಂಡ್ರೆ ನಿಮ್ಮ ಜೀವನ ಶೈಲಿನೇ ಬದಲಾಗೋಗುತ್ತೆ, ಮನೇಲಿರೋ ಜನರು ಬದಲಾಗ್ತಾರೆ. ಬೆನಿಫಿಟ್ಸ್ ಗೊತ್ತಾದ್ಮೇಲೆ ಸುಮಾರು ಜನ ತಗೊಳ್ತೀರಾ ಅಂತ ಅನ್ಕೊಂಡಿದೀನಿ. ನಮ್ಮ ಹತ್ರ ಮುತಾಲಿಕ್ ಸರ್ ಹತ್ರನೂ ಸಿಗುತ್ತೆ, ಹಾಗೆ ಫ್ರೆಶ್ ಆನಲ್ಲೂ ಕೂಡ ಎಲ್ಲೋ ಆಚೆ ಹೋಗಿರ್ತೀರ, ಮಿಸ್ ಆದ್ರೆ ಏನು ದೊಡ್ಡ ಮಹಾ ಅಪರಾಧ ಅಲ್ಲ. ಸ್ನಾನ ಮಾಡಿ ಮಾಡ್ಬೇಕಂದ್ರೆ ಏನಿಲ್ಲ, ಬೆಳಗ್ಗೆ ಎದ್ದು ನೀವು ಮುಖ ತೊಳೆದು ಅಗ್ನಿಹೋತ್ರ ಮುಗಿಸ್ಕೊಂಡು ಬೇರೆ ಕೆಲಸ ಮಾಡ್ಬೋದು. ಗಂಡ್ಮಕ್ಳು ಮಾಡ್ಬೇಕಾ, ಹೆಣ್ಮಕ್ಳು ಮಾಡ್ಬೇಕಾ, ಮಕ್ಳು ಮಾಡ್ಬೇಕಾ, ಯಾವ ವಯಸ್ಸಿನ ಇತಿಮಿತಿ ಇಲ್ಲ, ಜಾತಿ ಭೇದ ಇಲ್ಲ, ಯಾರು ಬೇಕಾದ್ರೂ ಮಾಡ್ಬೋದು. ಇದಕ್ಕೆ ಯಾವ ದೀಕ್ಷೆ ತಗೊಳ್ಳೋ ಅಂಥದ್ದಿಲ್ಲ. ಸುಮಾರು ಕ್ವಶನ್ಸ್ ಕೇಳ್ತಾ ಇರ್ತಾರೆ. ಯಾರು ಬೇಕಾದ್ರೂ ಮಾಡ್ಬೋದು, ಯಾವ ವಯಸ್ಸಿನವರು ಬೇಕಾದ್ರೂ ಮಾಡ್ಬೋದು. ಸ್ನಾನ ಮಾಡಿ ಮಾಡಬೇಕು ಅನ್ನೋ ಯಾವ ಒಂದು ರೂಲ್ಸು ಇಲ್ಲ ಇದರಲ್ಲಿ. ಹಾಗಾಗಿ ಇದನ್ನ ತುಂಬ ಜನ ಇವಾಗ ಹೆಚ್ಚಾಗಿ ಬೆಂಗಳೂರಲ್ಲಿ ಜನಗಳು ತುಂಬ ಪಾಸಿಟಿವಿಟಿ ತೋರಿಸಿದ್ದಾರೆ. ಇದರಲ್ಲಿ ತುಂಬ ಜನ ತಗೊಂಡಿದ್ದಾರೆ ಈ ಕಿಟ್ನ. ಸೊ ನಮ್ಮ ಜಿಲ್ಲೆಯವರಾಗಿ ನೀವು ಕೂಡ ಇದನ್ನ ಆ್ಯಕ್ಚುಲಿ ಇದರ ಒಳ್ಳೆಯ ಪ್ರಭಾವನ ನೀವು ಪಡೆದುಕೊಳ್ಳಿ ಅಂತ ರಿಕ್ವೆಸ್ಟ್ ಮಾಡ್ತೀನಿ ನಾನು ನಿಮಗೆ. ಇನ್ನು ಸಂಜೆ ಎರಡೇ ಲೈನು ಮಂತ್ರ, ಏನೋ ದೊಡ್ಡದಾಗಿ ನಾವು ಮಾಡ್ಬೇಕಂದ್ರೆ ತುಂಬ ಕಷ್ಟವಾಗಿರೋದು ಹೇಳಿದ್ರೆ ಈಗಿನ ಕಾಲದಲ್ಲಿ ಯಾರಿಗೂ ಮಾಡೋಕ್ಕಾಗಲ್ಲ, ಕಷ್ಟ ಕಷ್ಟ ಅನ್ಕೊಂಡು ಬಿಟ್ಬಿಡ್ತೀರಾ. ಅದಕ್ಕೆ ಹೇಳ್ತಾರೆ ಎರಡೇ ಎರಡು ಸಾಲು ಮಂತ್ರ, ಬೆಳಗ್ಗೆ ಎರಡು ಸಾಲು, ಸಂಜೆ ಎರಡು ಸಾಲು ಹೇಳಿದ್ರೆ ಸಾಕು. ಅದ್ರದ್ದು ಆಗ್ನಯೇ ಸ್ವಾಹ, ಆಗ್ನಯೇ ಇದಂ ನಮಃ, ಪ್ರಜಾಪತಯೇ ಸ್ವಾಹ, ಪ್ರಜಾಪತಯೇ ಇದಂ ನಮಃ. Thank you so much ನಿಮ್ಮ ಪೇಷನ್ಸ್ಗೆ. Thank you, thank you so much. ನೋಡಿ, ಈ ಆ್ಯಪ್ ಡೌನ್ಲೋಡ್ ಮಾಡ್ಕೊಂಡ್ರೆ ಇವಾಗ ಇನ್ನು 12 hours 48 seconds minutes ತೋರಿಸ್ತಾ ಇದೆ. ಅಂದರೆ ನಾಳೆ ಬೆಳಗಿನ ಟೈಮಿಂಗ್ಸ್ ಇದು. ಬೆಳಗ್ಗೆ ಇಷ್ಟೊತ್ತಿಗೆ ಮತ್ತೆ ಸೂರ್ಯೋದಯ, ಆ ಟೈಮಲ್ಲಿ ನಾವು ಅಕ್ಷತೆನ ಹಾಕಬೇಕು ಅಂತ. It's very simple. ಇದೇ ಎರಡು ಲೈನು. ಬೆಳಗ್ಗೆ ಆದರೆ ಸೂರ್ಯಾಯ ಸ್ವಾಹ ಅಂತ ಹೇಳ್ತೀವಿ, ಇವಾಗಾದರೆ ಅಗ್ನೇಯೇ ಸ್ವಾಹ ಹೇಳ್ತೀವಿ. ಎಷ್ಟೇ ಡಿಫ್ರೆನ್ಸ್, ಇನ್ನೇನು ಇಲ್ಲ. ಪ್ಲೀಸ್ ಮಾಡಿ, ನಮ್ಗಲ್ದೇ ಇದ್ರು ನಮ್ಮ ಮಕ್ಕಳಿಗೋಸ್ಕರನಾದರೂ ನಾವು ಮಾಡಬೇಕು. ಇದು ಒಂದ್ಸಲ ನೀವು ಸ್ಟಾರ್ಟ್ ಮಾಡಿ ನಿಮ್ಮ ಮಕ್ಕಳು ಕೇಳಕ್ಕೆ ಶುರು ಮಾಡ್ತಾರೆ, ಮಾಡಿ ಮಾಡಿ ಅಂತ ಹೇಳಿ. Thank you.